ತರಕಾರಿ ಹಣ್ಣು ಹಂಪ್ಲುಗಳು ಹೇಗೆ ಮಾರ್ತಿದ್ವು ಆ ರೀತಿ ಚಿನ್ನ ಇಟ್ಕೊಂಡಿದ್ದು ಊರಲ್ವ ರೀ ನಮ್ಮದು. ಅದ್ಹೇಗ್ರಿ ನಾವು ಬಡವರಾಗೋದಕ್ಕೆ ಸಾಧ್ಯ? ಕಾರಣ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಯಾವಾಗ ಲಕ್ಷ್ಮಿ ಭಾಗ್ಯ ಬರಬೇಕು ಅಂತಂದರೆ ಯಾಕೆ ನಮಗೆ ಎದ್ದೇಳೋಕ್ಕಾಗ್ತಿಲ್ಲ? ನೀನು ನೆಟ್ಟಿಗಿರೋ ಫಸ್ಟು. ನಾನು ನಿನಗೆ 10,000 ರೂಪಾಯಿ ಪೇಮೆಂಟ್ ಬರ್ತಿದ್ಯಾ? 10,000ದಲ್ಲಿ ಪ್ಲ್ಯಾನ್ ಇದೆಯಾ ನಿನಗೆ? 1 ಲಕ್ಷ ಬರ್ತಿದ್ಯಪ್ಪ, 1 ಲಕ್ಷ ನೀನು ಹೇಗೆ ನಿಭಾಯಿಸಿದೀಯಾ? ಯಾರಿಗೆಲ್ಲ ಈ ಫಿನಾನ್ಷಿಯಲ್ ಫಾರ್ಮುಲಾ, ಈ ಫೈನಾನ್ಸ್ನ ತತ್ವ, ಅರ್ಥ ತತ್ವ, ಲಕ್ಷ್ಮೀ ತತ್ವ, ಕುಬೇರ ತತ್ವ ಗೊತ್ತಿರಲ್ವೋ ಅವ್ರಿಗೆ ಎಷ್ಟು ಬಂದರೂ ಪ್ರಾಬ್ಲಮ್ ಸಾಲ್ವ್ ಆಗೋದೇ ಇಲ್ಲ. ನಮ್ಮ ದೇಶದ ಮೇಲೆ, ಭಾರತ ದೇಶದ ಮೇಲೆ, ನಮ್ಮ ವಿಶೇಷವಾಗಿ ನಮ್ಮ ರಾಜ್ಯದ ಮೇಲೆ ಆಗಿರುವಂಥ ಹೊರಗಡೆಯಿಂದ ಬಂದು ಲೂಟಿ ಮಾಡೋದಕ್ಕೆ ಅಥವಾ ಹೊರಭಾಗದಿಂದ ನಮ್ಮ ದೇಶಗಳಿಗೆ ಬರ್ತಾರೆ. ಯಾಕೆ ಬಂದರು ಅವರೆಲ್ಲರೂ? ಯಾಕೆ ನಾವು ಹೋಗಲಿಲ್ಲ ಬೇರೆ ದೇಶಗಳ ಮೇಲೆ ದಾಳಿ ಮಾಡಿಕೊಂಡು? ಯಾಕೆ ಹೋಗಲಿಲ್ಲ? ನಮ್ಗೆ ಅವಶ್ಯಕತೆನೇ ಇರಲಿಲ್ಲ. ಅವ್ರಿಗೆ ಅವಶ್ಯಕತೆ ಇತ್ತು ಭಾರತ ದೇಶ. ಏಕೆ? ಅಷ್ಟು ಸಮೃದ್ಧಿ ಇದ್ದಂಥ ನಾಡು ನಮ್ಮದು. ಅಷ್ಟು ಬಂಗಾರ, ಅಷ್ಟು ಆಸ್ತಿ, ಐಶ್ವರ್ಯ, ವೈಡೂರ್ಯ ಎಲ್ಲವೂ ಇತ್ತು. ವಿಜಯನಗರ ಸಾಮ್ರಾಜ್ಯ ನಮ್ಮ ರಾಜ್ಯದ ಹೆಮ್ಮೆ, ನಮ್ಮ ಭಾರತ ದೇಶದ್ದು. ಸರಿಸುಮಾರು 350 ವರ್ಷಗಳ ಹಿಂದ್ಗಡೆ ಬೀದಿ ಬೀದಿಗಳಲ್ಲಿ, ನಿಮಗೆ ಗೊತ್ತಿಲ್ಲದೆ ಇರೋದು ನಾನೇನು ಹೇಳ್ತಿಲ್ಲ, ತರಕಾರಿ ಹಣ್ಣು ಹಂಪ್ಲುಗಳು ಹೇಗೆ ಮಾರ್ತಿದ್ವು ಆ ರೀತಿ ಚಿನ್ನ ಇಟ್ಕೊಂಡಿದ್ದು ಊರಲ್ವ ರೀ ನಮ್ಮದು. ಅದ್ಹೇಗ್ರಿ ನಾವು ಬಡವರಾಗೋದಕ್ಕೆ ಸಾಧ್ಯ? ಮರ್ತೋದು ರೀ, ನಾವು ಪಾಲನೆ ಮಾಡ್ತಿಲ್ಲ ರೀ. ನಮ್ಮ ಧರ್ಮ ಪರಿಪಾಲನೆಯ ಪ್ರಕಾರ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಯಾವಾಗ ಲಕ್ಷ್ಮಿ ಭಾಗ್ಯ ಬರಬೇಕು ಅಂತಂದರೆ ಯಾಕೆ ನಮಗೆ ಎದ್ದೇಳೋಕ್ಕಾಗ್ತಿಲ್ಲ? ಅಲ್ಲ, ಯಾಕೆ ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ನಾವು ಕೈಗಳನ್ನು ನೋಡಿಕೊಂಡು ಮಂತ್ರ ಹೇಳೋದಿದೆ ನೋಡಿ, ಎಷ್ಟು ಅದ್ಭುತವಾಗಿದೆಯಲ್ಲ. ಕರಾಗ್ರೇ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಎಷ್ಟು ಅದ್ಭುತ ರೇ. ಕರಾಗ್ರೇ ವಸತೆ ಲಕ್ಷ್ಮಿ, ಲಕ್ಷ್ಮಿ ನೆಲೆಸಿದಾಳೆ ಮೇಲ್ಭಾಗದ ಒಂದು ನಮ್ಮ ಕರದ ಮೇಲೆ, ಮಧ್ಯದಲ್ಲಿ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ. ಯಾವತ್ತು ನಮಗೆ ವಿದ್ಯೆ ಬೇಕು. ವಿದ್ಯೆ ಅಂದರೆ A for apple, B for ball, C for cat, 2 1s are 2 ಅದೆಲ್ಲಪ್ಪ ಹೇಳ್ತಿರೋದು ಜ್ಞಾನ, ವಿಶ್ವಜ್ಞಾನ, ಬ್ರಹ್ಮಜ್ಞಾನ.
ಈ ಗುರುಗಳೇ ಹೇಳಿದ್ರಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕಂತ ಹೇಳಿದ್ರಿ.
ಗೊತ್ತಾಯ್ತಾ? ಹಾಂ ಹಾಂ ಹ್ಞೂ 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 ಹ್ಞೂ
ಎಷ್ಟೋ ಜನಕ್ಕೆ ಆ ಒಂದು ಬ್ರಾಹ್ಮಿ ಮುಹೂರ್ತ ಅಂದ್ರೆ ಸುಮಾರು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ.
ಹಾಂ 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 ಹಾಂ
ಸೊ ಅದು ಯಾವ ಸಮಯದಲ್ಲಿ ಅಂತ?
ಇನ್ನೊಂದು ಕನ್ಫ್ಯೂಷನ್ ಇರುತ್ತೆ, ನಿಮ್ಗೆ ಗೊತ್ತಿಲ್ಲ ಶ್ಯಾಮ್, ಇವರೆಲ್ಲ ಹೇಳ್ತಿರ್ತಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೇಪರ್ ಹಾಕೋರು ಎದ್ದಿರ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಲ್ ಕರಿಯವರು ನಮ್ಮೂರಲ್ಲೆಲ್ಲ ರೈತರೆಲ್ಲ ಎದ್ದಿರ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಅದ್ಯಾವುದೋ ನೈಟ್ ಡ್ಯೂಟಿ ಮಾಡೋರು ವಾಚ್ಮೆನ್ಸ್ ಎಲ್ಲ ಎದ್ದಿರ್ತಾರೆ, ಈ ಡ್ರೈವರ್ಸ್ ಎಲ್ಲ ಎದ್ದಿರ್ತಾರೆ, ಇವರೆಲ್ಲ ಶ್ರೀಮಂತರಾಗ್ಲೇ ಇಲ್ಲ, ಏನ್ರಿ ಹೇಳ್ತಿದ್ದೀರಾ ನೀವು?
ಹಾ ಹಾ
ಅಲ್ಲ, ತುಂಬಾ ಜನ ಕೇಳಿದಾರೆ, ಅದಕ್ಕೆ ಹೇಳ್ತಿದ್ದೀನಿ ನಾನು.
ಹೌದು ಹೌದು. ಹಾ
ನಾವು ಎದ್ದಿರೋ ಉದ್ದೇಶ ಇಂಪಾರ್ಟೆಂಟ್ ಇಲ್ಲಿ, ಎದ್ದಿರೋದು ಮಾತ್ರ ಅಲ್ಲ ಇಲ್ಲಿ. ಒಂದು ವೇಳೆ ಎಲ್ಲ ಈ ನೈಟ್ ಡ್ಯೂಟಿ ಮಾಡೋರ್ಗು ಅಥವಾ ಈ ಪೇಪರ್ ಹಾಕೋರ್ಗು ಅಥವಾ ಹಾಲು ಕರಿಯೋರು ರೈತರಿಗೂ ಅಥವಾ ಯಾರೆಲ್ಲ ಎದ್ದಿದ್ದೀರಿ ಅಂತ ನೀವು ಹೇಳಿದ್ರಲ್ವಾ, ನನಗೆ ತುಂಬ ರೆಸ್ಪೆಕ್ಟ್ ಇದೆ. It's a very noble job. I mean, I'm not condemning any job. ಆ ಕೆಲಸ ನಾನು ನಿಜವಾಗ್ಲೂ ಕೀಳಾಗಿ ನೋಡ್ತಿಲ್ಲ, ತುಂಬ ನನಗೆ ಅಭಿಮಾನ ಇದೆ. ಅವರೆಲ್ಲ ಇಲ್ಲ ಅಂತಿದ್ದರೆ ನಮಗೆ ಈ ಸೌಕರ್ಯಗಳು ಸಿಗದೆ ಹೋಗಿರ್ತಿತ್ತು. ಬಟ್ ನಾನು ಜಸ್ಟ್ ಇದಕ್ಕೆ ನೀವು ಕ್ವೆಶನಿಗೆ ನಾನು ಆನ್ಸರ್ ಮಾಡ್ತಿದ್ದೀನಿ ಅಷ್ಟೇ.
ಹಾಂ,
ಒಂದು ವೇಳೆ ಒಂದು ತಿಂಗಳು ನೀವು ಹಾಲು ಕರಿಯೋಗಿಲ್ಲ, ನೀವು ಪೇಪರ್ ಹಾಕೋ ಹೋಗಿಲ್ಲ, ನೀವು ನೈಟ್ ಡ್ಯೂಟಿ ಏನೋ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಪೇಮೆಂಟ್ ಏನೋ ನಾವು ಕೊಡ್ತೇವೆ, ಅದ್ರ ಬದಲು ಬೇರೆಯವರು ಕೆಲಸ ಮಾಡ್ತಾರೆ, ನೀವು ಆರಾಮಾಗಿರ್ಬೋದು ಅಂತ ಹೇಳಿದರೆ ನೀವು ಎದ್ದೇಳ್ತೀರಾ? ಈಗ ಪೇಪರ್ ಹಾಕೋದಕ್ಕೆ 3 ಗಂಟೆಗೆ ಎದ್ರಪ್ಪ, ಇವಾಗ ನಾನು ಹೇಳಿದೆ ನಿಮಗೆ ಆರಾಮಾಗಿ ಒಂದು ತಿಂಗಳು ಲೀವ್ ನಿಮಗೆ ಅಂತ, ನೀವು ಎದ್ದೇಳ್ತೀರಾ ಈಗ? ನಾನು ಕೇಳ್ತಿರೋದು. So just because you have to wake up, so you wake up. So universe knows, ವಿಶ್ವಕ್ಕೆ ಗೊತ್ತಿದೆ ನಿನಗೆ ಯಾಕೆ ಕೊಡಬೇಕು, ನಿನ್ನ ಕೆಲ್ಸಕ್ಕೆ ತಾನೆ, ನಿನ್ನ ಕೆಲ್ಸಕ್ಕೆ ನೀನು ಎದ್ದೆ, ಅದರಲ್ಲೇನು ವಿಶೇಷ? ನಿನಗೆ ಕೆಲಸನೇ ಇರಲಿಲ್ಲ, ನೀನು ಆರಾಮಾಗಿರ್ಬೋದಿತ್ತು, ಬಟ್ ಆದರೂ ಎದ್ದ. That's important. ನಾನು ಇದಕ್ಕೂ ಮುಂಚೆ ಹೇಳಿದೆ, ವಾರನ್ ಬಫೆಟ್ಟು ಪೇಪರ್ ಹಾಕ್ಕೊಂಡೇ ಅವ್ರ ಜೀವನ ಸ್ಟಾರ್ಟ್ ಮಾಡಿದ್ದು. ಬಟ್ ಅಲ್ಲೇ ನಿಂತರ ಆ ಪೇಪರ್ ಹಾಕಿ ಉಳಿದು ಅದರಲ್ಲೇ ಉಳಿಸಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಸ್ಟಾಕ್ ಮಾರ್ಕೆಟಲ್ಲಿ. ನಾವು ಮಾಡಿದ್ದೀವ? ಚಿಕ್ಕದಾಗ್ಬೋದು ದೊಡ್ಡದಾಗ್ಬೋದು ರೀ, ನಾನು ದುಡ್ಡು ಜಾಸ್ತಿ ಬಂದಮೇಲೆ ನಾನು ಸೇವ್ ಮಾಡ್ತೀನಿ, ಜಾಸ್ತಿ ಬಂದಮೇಲೆ ನಾನು ಇನ್ವೆಸ್ಟ್ ಮಾಡ್ತೀನಿ, ವ್ಯಾಪಾರ ಮಾಡ್ತೀನಿ. ನೀನು ಚಿಕ್ಕದ್ರಲ್ಲಿ ಸರಿ ಇದ್ದರೆ ದೊಡ್ಡದು ಬಂದಾಗೂ ಸರಿ ಇರ್ತೀಯ ಅಂತಲೇ ಅರ್ಥ. ನೀನು ಚಿಕ್ಕದ್ರಲ್ಲಿ ಸರಿ ಇಲ್ಲ ಅಂತಂದರೆ ನೀನು ದೊಡ್ಡದ್ರಲ್ಲಿ ಸರಿ ಇರೋದು ಡೌಟೇ. ಅದಕ್ಕೆ ನೋಡಿ ಹೇಳ್ತಾರೆ, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವನು ಅಲ್ಲಿಯೂ ಸಲ್ಲುವನು, ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನು ಕೂಡಲ ಸಂಗಮ ದೇವ. ನೀನು ಒಂದೊಂದು ರೂಪಾಯಲ್ಲಿ ಸರಿ ಇಲ್ಲ ಅಂತಂದ್ರೆ ಅದು ಹೇಗಯ್ಯ ಸಡನ್ನಾಗಿ ಕೋಟಿ ರೂಪಾಯಲ್ಲಿ ಸರಿ ಇರ್ತೀಯ?
ಕರೆಕ್ಟ್.
ಅದಕ್ಕೆ ಯೂನಿವರ್ಸ್ ಫಸ್ಟೇ ದೇವ್ರು ಹೀಗೆ ಅನ್ಕೊಳ್ತಾರೆ, ನೀನು ನೆಟ್ಟಿಗಿರೋ ಫಸ್ಟು. ನಾನು ನಿನಗೆ 10,000 ರೂಪಾಯಿ ಪೇಮೆಂಟ್ ಬರ್ತಿದ್ಯಾ, 10,000ದಲ್ಲಿ ಪ್ಲ್ಯಾನ್ ಇದೆಯಾ ನಿನಗೆ? 1 ಲಕ್ಷ ಬರ್ತಿದ್ಯಪ್ಪ, 1 ಲಕ್ಷ ನೀನು ಹೇಗೆ ನಿಭಾಯಿಸಿದೀಯಾ? ಯಾರಿಗೆಲ್ಲ ಈ ಫಿನಾನ್ಷಿಯಲ್ ಫಾರ್ಮುಲಾ, ಈ ಫೈನಾನ್ಸ್ನ ತತ್ವ, ಅರ್ಥ ತತ್ವ, ಲಕ್ಷ್ಮೀ ತತ್ವ, ಕುಬೇರ ತತ್ವ ಗೊತ್ತಿರಲ್ವೋ ಅವ್ರಿಗೆ ಎಷ್ಟು ಬಂದರೂ ಪ್ರಾಬ್ಲಮ್ ಸಾಲ್ವ್ ಆಗೋದೇ ಇಲ್ಲ. Because problem doesn't lie outside. ಹೊರಗಡೆ ಎಲ್ಲ ಪ್ರಾಬ್ಲಮ್ ಇರೋದು, ಪ್ರಾಬ್ಲಮ್ ಇರೋದು ನನ್ನ ಒಳಗಡೆನೆ.
ಅದಕ್ಕೆ ನೋಡಿ, ಇವೆಲ್ಲ ಅದ್ಭುತಗಳ್ರಿ. ನಾನು ಹೇಳ್ತಿದ್ರೆ ನನಗೆ, see, I feel so happy, excited to share all this. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನಹುದಯ್ಯ, ನೀನೊಲಿದರೆ ವಿಷವೇ ಅಮೃತ ಮಹೋದಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಿರ್ಪವು ಕೂಡಲ ಸಂಗಮ ದೇವ. If you bless, a dried log shall sprout. Can you give me some stick something? ಯಾವುದಾದ್ರು ಕೋಲ್ ಏನಾದರೂ ಇದೆಯಾ ಇಲ್ಲಿ?
ಕೋಲ.
ಕೋಲೋ ಏನೋ ಒಂದು ಕಟ್ಟಿಗೆ ಅಲ್ಲ, ಏನೋ ಒಂದು ಸುಮ್ಮನೆ ನೋಡೋಣ ಇರಿ.
ಓಕೆ.
ಓಕೆ, ಪೆನ್ನೆ ಅನ್ಕೊಳ್ಳೋಣ ಈಗ.
ಹಾಂ.
ಅದು ನೀವಿದು ಕಟ್ಟಿಗೆ ಅನ್ಕೊಳ್ಳಿ, ಇಲ್ಲಿ ಏನು ಕಟ್ಟಿಗೆ ಇಲ್ಲ, ಅದಕ್ಕೋಸ್ಕರ.
ಹ್ಞೂ ಹ್ಞೂ
ನೀನೊಲಿದರೆ ಕೊರಡು ಕೊನರುವುದಯ್ಯ ಅಂತಂದರೆ, ನೀನು ಮನ್ಸು ಮಾಡಿದರೆ ಇದು ಒಂದು ವೇಳೆ ಡ್ರೈಡ್ ಲಾಗ್ ಅಂದರೆ it's dry ಆಗಿರೋದು, ಸುಮ್ಮನೆ ಕಟ್ಟಾಗ್ಬಿಟ್ಟಿದೆ, ಇದಕ್ಕೇನು ಜೀವ ಇಲ್ಲ, ಬಟ್ ಇದು ಮೊಳಕೆ ಬರುತ್ತಂತಪ್ಪ. ನೀನೊಲಿದರೆ ಕೊರಡು ಕೊನರುವುದಯ್ಯ. If you bless, a dried log shall sprout. If you bless, a barren cow shall give milk. ಅದಿನ್ನೂ ಏನೋ ಅದಕ್ಕೆ ಜನ್ಮ ಕೊಡೋ ಇದಿಲ್ಲ, ಅದಕ್ಕೆ ಅದು ಬಂಜೆ, ಬಟ್ ಆದರೂ ಮಗು ಕೊಡುತ್ತೆ.
ಹ್ಞೂ.
If you bless, if you bless, ವಿಷವೇ ಅಮೃತ ಮಹೋದಯ, ವಿಷಾಮೃತ ಆಗ್ಬಿಡುತ್ತಂತೆ. ನೀನು ಒಲಿದ್ರೆ, ನೀನು ಮನ್ಸು ಮಾಡಿದರೆ ಈ ಪ್ರಪಂಚದಲ್ಲಿ ಏನಿದೆಯೋ ಅದೆಲ್ಲವೂ ನಿನ್ನ ಕಾಲ್ ಕೆಳಗಡೆ ಇರುತ್ತೆ, ನಿನ್ನ ಜೊತೆ ಇರುತ್ತೆ. ಎಷ್ಟು ಚೆನ್ನಾಗಿ ಹೇಳ್ತಾರ್ರಿ. ಇದು ಹೇಳೋದು ಮಾತ್ರ ಅಲ್ಲ, ಹೇಳೋದು ಕೇಳೋದಕ್ಕೆಲ್ಲ ಚೆನ್ನಾಗಿದೆ ಅಂತಂತಲ್ಲ. That is a reality and that's the truth. But lot of us don't know this. ನಾನು ಶ್ರೀಮಂತ ರೀ, I am ಆಗರ್ಭ ಶ್ರೀಮಂತ, because ನನಗೆ ನೆಮ್ಮದಿ ಇದೆ, ಸಂತೋಷ ಇದೆ, ನಂದೊಂದು ವ್ಯಾಪಾರ ಇದೆ, ನನ್ನ ಫ್ಯಾಮಿಲಿ ಇದೆ, ನನಗೆ ಮಕ್ಕಳಿದ್ದಾರೆ, ನಾನು ಬಿಸ್ನೆಸ್ ಮಾಡ್ತಿದ್ದೀನಿ. ಒಂದಲ್ಲ ಎರಡಲ್ಲ, ನಾಲ್ಕು ಬಿಸ್ನೆಸ್ ಇದೆ. ಆಮೇಲೆ in fact, why not do all this? I mean, what is wrong? You do any kind of thing in a right way. We are speaking here. ನಂದು ಚಾನಲ್ ಇದೆ, anantha vishwa acharya. ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ನನಗೆ, ಅದು ಏನು ತಪ್ಪಿದೆ? ನಾನೇನು ಇಲ್ಲೀಗಲ್ ಮಾಡಿ ಕೆಟ್ಟ ಕೆಲಸ ಮಾಡಿ ಏನು ಮಾಡ್ತಿಲ್ವಲ್ಲ, ನನಗೆ ಗೊತ್ತಿರೋ ಜ್ಞಾನನ ನಾನು ಕೊಡ್ತಿದ್ದೀನಿ ಅಷ್ಟೇ. ಸ್ಕೂಲು ಕಾಲೇಜುಗಳಿದೆ, ನಮ್ಮ ಮಕ್ಕಳನ್ನ ಸ್ಕೂಲು ಕಾಲೇಜ್ಗೆ ಹಾಕ್ತೇವೆ. ಫೀಸ್ ಕಟ್ಟಬೇಕಾ ಇಲ್ಲಪ್ಪ? ಫೀಸ್ ಕಟ್ಬೇಕು ತಾನೆ?
ಕಟ್ಟಬೇಕು.
ಆಫ್ಟರ್ ಆಲ್ ABCD ಹೇಳ್ಕೊಡೋರಿಗೆ ಲಕ್ಷ ಲಕ್ಷ ಕಟ್ತೀವಿ. ನಾವು ವಿಶ್ವಜ್ಞಾನ ಹೇಳ್ಕೊಡ್ತಿದ್ದೀನಿ, ನಾನು ಯಾಕೆ ಚಾರ್ಜ್ ಮಾಡಬಾರ್ದು? ನಾನು ಚಾರ್ಜ್ ಮಾಡ್ತೇನೆ. Let me be very open, it's a workshop, I charge. So why not, why shouldn't I charge?
ಹ್ಞೂ
ನೀವು ಕೇಳ್ಬೋದು, ಏ ನಿಮಗೆ ಶ್ರೀಮಂತರು ಬಿಡ್ರಿ, ನೀವೆಲ್ಲ ಫ್ರೀಯಾಗಿ ಕೊಡ್ರಿ, ಕ್ಲಾಸೆಲ್ಲ ಫ್ರೀಯಾಗಿ ಮಾಡಿ. ಈಗ ನಾವು ಬುಕ್ಸ್ ಬರ್ದಿದ್ದೀನಿ, ನಂದು ಬುಕ್ಸ್ 3 ಪುಸ್ತಕ ಇದೆ ನಂದು.
ಪುಸ್ತಕಗಳೆಲ್ಲ ಚಾರ್ಜ್ ಮಾಡ್ತೀನಿ. ನಂದು ಆ್ಯಪ್ ಇದೆ, MONEY IS HAPPINESS ಅಂತಂತ, MONEY IS HAPPINESS ಅಂತಂತೇಳಿ ಪ್ಲೇಸ್ಟೋರಲ್ಲಿ ನಂದು ಆ್ಯಪ್ ಇದೆ. ನೀವು ಬಜೆಟಿಂಗ್ ಬರಿಬೋದು ಅದರಲ್ಲಿ, ನಿಮ್ಮ ದುಡ್ಡನ್ನ ಲೆಕ್ಕಾಚಾರ ಇಡ್ಬೋದು, ನೀವು ಕ್ರೆಡಿಟ್ ಸ್ಕೋರ್ನ ಟ್ರ್ಯಾಕ್ ಮಾಡ್ಬೋದು, ಲೋನ್ಸ್ ಇದ್ರೆ ಸಾಲ ಮಾಡಿದರೆ ಈಸಿಯಾಗಿ ತೀರಿಸ್ಕೊಳ್ಳೋದಕ್ಕೆ ಕೆಲವು ಫಾರ್ಮುಲಾಸು ಮೆಥಡ್ಸ್ ಇದೆ. ಇದೆಲ್ಲ ನಾನು ಕಾರ್ಯಾಗಾರದಲ್ಲಿ ಹೇಳ್ಕೊಡ್ತೇನೆ. I charge. You know why I charge? Everything ಜನಗಳಿಗೆ ಫ್ರೀ. ಈ ಪ್ರಪಂಚಕ್ಕೆ ನಮಗೆ ಮನುಷ್ಯರಿಗೆ ಯಾವುದೆಲ್ಲ ಉಚಿತವಾಗಿ ಸಿಗುತ್ತೋ ಅದಕ್ಕೆ ಬೆಲೆ ಕೊಡೋಕೆ ಗೊತ್ತಿಲ್ಲ ರೇ. ಅದೇ ಪ್ರಾಣಿ ಪಕ್ಷಿಗಳು 84 ಲಕ್ಷ ಜೀವರಾಶಿಗಳು ಆ ರೀತಿ ಮಾಡೋದಿಲ್ಲ, ನಾವು ಆ ರೀತಿ ದುರ್ಬಳಕೆ ಮಾಡ್ಕೊಳ್ಳೋದು. ಇಲ್ಲಿ ತನಕ ಯಾವ ಪಕ್ಷಿನೂ ನನಗೆ ನಾಳೆಗ್ ಬೇಕು, ಜಾಸ್ತಿ ಬೇಕು ಊಟ ಅಂತಂತೇಳಿ ಎಲ್ಲ ಯಾರಿಗೂ ಸಿಗದೆ ಇರಂಗೆ ಎತ್ಕೊ ಮನೆಯಲ್ಲೆಲ್ಲ ಅದು ಜೋಪಾನ ಮಾಡ್ಕೊಂಡು ಗುಡ್ಡೆ ಹಾಕೊಂಡಿಲ್ಲ. ಅದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ನುತ್ತೆ, ಮಲಗುತ್ತೆ, ಮತ್ತೆ ಮರುದಿನ ಅದು ಊಟಕ್ಕೆ ಎದ್ದೋಗುತ್ತೆ. ಯಾವುದಾದ್ರೂ ಪಕ್ಷಿ ದುರ್ಬಳಕೆ ಮಾಡಿರೋದು ನೋಡಿದಿರ ಪರಿಸರವನ್ನ? ಯಾವುದಾದ್ರೂ ಪ್ರಾಣಿನೇ ಅವನಿಗೆ ಹೇಳ್ರಿ. ಇಲ್ಲಿ ತನಕ ಯಾವುದಾದ್ರೂ ಒಂದು ಟೈಗರು, ಒಂದು ಲಯನ್ನು ಯಾವಾಗಲಾದರೂ ಅಯ್ಯೋ ಯಾವುದಪ್ಪ ನಾನ್ ವೆಜ್ ತಿಂದು ತಿಂದು ಬೋರಾಗಿದೆ ಅಂತಂತೇಳಿ ಇಡ್ಲಿ ತಿಂದಿದ್ಯಾ, ವೆಜ್ ತಿಂದಿದ್ಯಾ? ಯಾವತ್ತಾದ್ರೂ ಒಂದು ಆನೆ, ನನಗೆ ಸ್ಟ್ಯಾಮಿನಾ ಬೇಕಪ್ಪ, ತುಂಬ ದಪ್ಪಕ್ಕಿದ್ದೀನಿ, ಏನು ಯಾವಾಗಲೂ ತಿಂದಿದ್ದೆ ಹುಲ್ಲು, ನಾನು ಸ್ವಲ್ಪ ಹುಲಿ ಥರನೋ ಚಿರತೆ ಥರನೋ ಸ್ವಲ್ಪ ನಾನ್ ವೆಜ್ ತಿನ್ನೋಣ ಅಂತ ಅಂದ್ಕೊಂಡಿದ್ಯಾ? ನೋಡಿ, ಅದು ಏನಿದೆಯೋ ಬ್ರಹ್ಮತತ್ವ, ಆ ತತ್ವದಲ್ಲೇ ಜೀವನ ನಡೀತಿದೆ. ಅದೇ ರೀ ನಾವು ನೀರನ್ನು ಪೋಲ್ ಮಾಡ್ತೇವೆ, ಎಲೆಕ್ಟ್ರಿಸಿಟಿ ಪವರ್ನ ದುರ್ಬಳಕೆ ಮಾಡ್ಕೊಳ್ತೀವಿ. ದೇವರು ಕೊಟ್ಟಿದ್ದಾನೆ ಟೈಮ್, ಯೂನಿವರ್ಸ್ ಕೊಟ್ಟಿದೆ ಟೈಮು, ಆ ಟೈಮ್ನ ಎಲ್ಲಂದ್ರೆ ಅಲ್ಲಿ ಪೋಲ್ ಮಾಡ್ತೀವಿ. ಅದೇನ್ರಿ ಅದು, ನಾವು ಶ್ರೀಮಂತರಾಗ್ಲೇ ಇಲ್ಲ, ಇನ್ನೊಬ್ಬರು ನೋಡ್ಕೊಂಡೇ ಇದೀವಲ್ರಿ ಜೀವನ ಎಲ್ಲನೂ. ಅಲ್ಲ, ನಮಗೆ ಹೆಚ್ಚು ಬಿಗ್ ಬಾಸ್ ಮನೆ ಗೊತ್ತಿದೆ, ನಮ್ಮ ಮನೆನೇ ನಮಗೆ ಗೊತ್ತಿಲ್ಲ. ನಮಗೆ ತುಂಬ ಕಾಳಜಿ, ತುಂಬ ಗೊತ್ತಿದೆ ಬಿಗ್ ಬಾಸ್ ಬಗ್ಗೆ, ಬಟ್ ನಮ್ಮ ಹೌಸು ನಮ್ಮ ಮನೆ ಗೊತ್ತೇ ಇಲ್ಲ. ಅದೇನದು ಇನ್ನೊಬ್ಬರ ಆಟನ ಅಷ್ಟೊಂದು ಮೆಚ್ಕೊಳ್ತೀವಿ ಅಲ್ಲ, IPL ಅಲ್ಲ, ಆ ಕ್ರಿಕೆಟು ಈ ಎಲ್ಲ ಬರ್ತಾನೆ ಇರುತ್ತಲ್ವಾ. ನಾವು ಯಾರನ್ನ ನೋಡ್ತೀವೋ ಅವರೆಲ್ಲ ಶ್ರೀಮಂತರಾಗ್ಬಿಡ್ತಾರೆ. ಯಾವಾಗ್ರಿ ನಮ್ಮನ್ನು ನೋಡೋದು? ಒಂದು ಮಾರ್ವಾಡಿನ ಯಾರೋ ಒಬ್ರು ಕೇಳಿದ್ರಂತೆ ಶ್ಯಾಮ್, ಯಾರೋ ಒಂದು ಮಾರ್ವಾಡಿಗಳೆಲ್ಲ ಶ್ರೀಮಂತರಲ್ವಾ, ಈ ಜೈನರು, ಮಾರ್ವಾಡೀಸು, ಫಾರ್ಸೀಸು, ಸಿಂಧೀಸು ಇವರೆಲ್ಲ ಶ್ರೀಮಂತರು.
ಹ್ಮ್ ಹೌದು ಹೌದು ಹೌದು. ಹ್ಮ್
ಹೇಗೆ ಇವರು ಶ್ರೀಮಂತರ? ಒಬ್ರು ಸುಮ್ಮನೆ ಕ್ಯಾಶುಯಲ್ ಆಗಿ ಕೇಳಿದ್ರಂತೆ.
ಹಾ
ಹೋಗ್ತಿದ್ರಂತೆ ಟ್ರೈನಲ್ಲಿ, ಪಕ್ಕದಲ್ಲಿ ಒಬ್ಬ ಕೂತ್ಕೊಂಡಿದ್ದ, ವಯಸ್ಸಾಗಿತ್ತಂತೆ ಅವ್ರಿಗೆ. ಮಾರ್ವಾಡಿ ಒಂದು ಹುಡುಗ ಕೂತಿದ್ದ. ಅವನು ಕೇಳಿದ್ರಂತೆ, ಅಪ್ಪ ಸ್ವಲ್ಪ ವಯಸ್ಸಾಗ್ಬಿಟ್ಟಿದೆ ನನಗೆ, ಸ್ಕೋರ್ ನೋಡೋದಕ್ಕೆ ಬರಲ್ಲ, ಹೆಂಗೋ ಮ್ಯಾಚ್ ನಡೀತಾ ಇದೆ, RCB score ಎಷ್ಟಪ್ಪ ಅಂತ. ಅದಕ್ಕೆ ಮಾರ್ವಾಡಿ ಪಕ್ಕದಲ್ಲಿ ಕೂತಿದ್ನಲ್ಲ ಹುಡುಗನೇ, ನಿಮ್ಮ ಥರನೇ ಒಂದು ಹುಡುಗ ಅಂದ್ಕೊಳ್ಳಿ, ಅವನು ಹೇಳಿದ್ನಂತೆ, ಏನು ಸ್ವಾಮಿ ಹಂಗಂದ್ರೆ ನನ್ನಂತೆ.
ಹಾ ಹಾ
ಏಯ್ RCB score ಎಷ್ಟಪ್ಪ? ಅದಕ್ಕೆ ಅವನು ಹೇಳಿದಂತೆ, RCB ಅಂದ್ರೆ ಏನು ಸ್ವಾಮಿ ಅಂದಂತೆ.
ಹಾ
ಇವನೇನು ಅನ್ಕೊಂಡ, ಈಗ ಪಬ್ಲಿಕ್ ನಾವು ನಮ್ಮಂಥವ್ರು ಏನಂತಾರೆ, ಕಿಂಡಲ್ ಮಾಡ್ತಾರೆ ಅನ್ಕೊಳ್ತಾರೆ.
ಹಾ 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 ಹೌದು.
ಏನಪ್ಪ ನನಗೆ ವಯಸ್ಸಾಗಿದೆ ಅಂದ್ಬಿಟ್ಟು ನೀನು RCB ಅಂತಂದ್ರೆ ಏನು ಅಂತ ಕೇಳ್ತೀಯ, ನೀನು ಸ್ಕೋರ್ ಹೇಳಕ್ ಮನ್ಸಿಲ್ಲ ಅಂದ್ರೆ ಹೇಳಲ್ಲ ಅಂತ ಹೇಳು, ಅದೇನಿದೆ RCB ಅಂದ್ರೆ ಏನು ಅಂತ ಕೇಳ್ತಿದೀಯಾ ಅಂತ. ಆಯ್ತು, ವಿರಾಟ್ ಕೊಹ್ಲಿ ಎಷ್ಟು ಹೊಡೆದ್ನಪ್ಪ ಅಂದ. ಸ್ವಾಮಿ ವಿರಾಟ್ ಕೊಹ್ಲಿ ಯಾರು ಅಂತ ಕೇಳ್ದಂತೆ ಮತ್ತೆ. ಅದಕ್ಕೆ ಅವನು ಹೇಳ್ತಾನಂತೆ, ದೊಡ್ಡವರಿಗೆ ಇವನು ಹೇಳ್ತಿದ್ದಾನೆ ಮಾರ್ವಾಡಿ ಹುಡುಗ, ಅಲ್ಲ ವಿರಾಟ್ ಕೊಹ್ಲಿ ಬಗ್ಗೆ ವಿರಾಟ್ ಕೊಹ್ಲಿಗೆ ಹೋಗಿ ಕೇಳಿ ನಾನು ಯಾರು ಅಂತ. ವಿರಾಟ್ ಕೊಹ್ಲಿ ಗೊತ್ತಾ ನಾನು ಯಾರು ಅಂತ? ಗೊತ್ತಿಲ್ಲ ತಾನೇ. ಅವನು ನನ್ನ ಬಗ್ಗೆ ಗೊತ್ತಿಲ್ಲ ಅಂದರೆ ನಾನ್ಯಾಕೆ ಅವನ ಬಗ್ಗೆ ತಿಳ್ಕೊಬೇಕು? ಅಲ್ಲ, ಅವ್ರು ನೋಡೋದ್ರಿಂದ ನನಗೇನಾದರೂ ಬರುತ್ತಾ? ಒಂದು ಪೈಸಾ ಲಾಭ ಇದೆ ನನಗೆ? ನನಗೇನು ಲಾಭ ಬರಲ್ಲ ಅಂದರೆ ನಾನ್ಯಾಕೆ ಅವನು ನೋಡಲಿ? Why should I waste my time, man?
super.
My time is priceless, is precious. ಅಲ್ಲ, ಪಬ್ಲಿಕ್ ಮೈಂಡ್ ಇರೋರು ವೇಸ್ಟ್ ಮಾಡ್ಬೋದು, ಬಟ್ ಸ್ಪೆಷಲ್ ಮೈಂಡ್ ಸೆಟ್ ಇರೋನು, ಈ ಮನ್ಸಿರೋನು, ವಿಶೇಷ ಚೈತನ್ಯ ಇರೋನು ಖಂಡಿತ ವೇಸ್ಟ್ ಮಾಡಲ್ಲ ರೀ. ಅಲ್ಲ, ಕ್ರಿಕೆಟ್ ನೋಡೋದೇ ಇಲ್ಲ ಅಂತ ಹೇಳ್ತಿಲ್ಲ ನಾನು. ನಾನು entertainment ಗೆ ಏನು ಬೇಕೋ ಏನೋ ಹೈಲೈಟ್ಸೋ ಸುಮ್ಮನೆ ತಿಳ್ಕೊಬೋದೇನೋ, ಬಟ್ ಅದೇ ಕುತ್ಕೊಂಡು ನಾನು ಒಂದು ಪ್ರತಿದಿನ 4-5 ಅವರ್ ವೇಸ್ಟ್ ಮಾಡೋಕ್ಕೆ ನಾನು ದಂಡಪಿಂಡನ? ನಾನೇನು ಅಷ್ಟೊಂದು ಚೈತನ್ಯ ಇಲ್ಲದೆ ಇರೋ ವ್ಯಕ್ತಿನ? ಇಲ್ಲ ಲೂಸಾ ನಾನು? ನಾನು ಲೂಸೇ ಆಗಿರ್ಬೇಕಾಗಾದ್ರೆ. ಯಾಕೆ ದುಡ್ಡಿಲ್ಲ ಅನ್ನೋದಕ್ಕೆ ಕಾರಣ ಇವೆಲ್ಲ ಆಗುತ್ತೆ ರೀ. ಯಾಕ್ರಿ ಊರು ಬಿಟ್ಟು ಇನ್ನೊಂದು ಊರಿಗೆ ಎಲ್ಲೋ ಬಂದಿರೋರೆಲ್ಲ ಶ್ರೀಮಂತರಾಗ್ತಿದ್ದಾರೆ? ಅದ್ಯಾಕ್ರಿ ರಾಜಸ್ಥಾನ, ಗುಜರಾತು, ಕೇರಳ, ಪಕ್ಕದ ರಾಜ್ಯ ಆಂಧ್ರ, ತಮಿಳ್ನಾಡು, ಎಲ್ಲೆಲ್ಲಿಂದನೋ ಬಂದವರೆಲ್ಲ ನಮ್ಮೂರಲ್ಲಿ ಬಿಸ್ನೆಸ್ ಮಾಡಿಕೊಂಡು ಆರಾಮಾಗಿ ದುಡ್ಡು ಮಾಡಿಕೊಂಡು ಸ್ವಂತ ಮನೆ ಕಟ್ಕೊಂಡು ಬಾಡಿಗೆಗಳು ಬಿಟ್ಕೊಂಡು ಜೀವನ ಮಾಡ್ತಿದ್ದಾರೆ. ಅದ್ಯಾಕ್ರಿ ನಮ್ಮ ಕೈಲಿ ಆಗ್ತಿಲ್ಲ? ಮನ್ಸಿಲ್ವೇನೋ ನಮಗೆಲ್ಲ ಈ ಆಟಗಳು ಅದು ಇದು ಬೇಕೇನೋ, ನನಗೆ ಗೊತ್ತಿಲ್ಲ. So that is not how it is. You have to put focus. ನೀವೇನನ್ನ focus ಮಾಡ್ತೀರೋ ಅದು ಮ್ಯಾಗ್ನಿಫೈ ಆಗುತ್ತೆ, ದುಪ್ಪಟ್ಟಾಗುತ್ತೆ. ಜಸ್ಟ್ ಅ ಸ್ಮಾಲ್ ಎಕ್ಸಾಂಪಲ್ ನೋಡಿ, ನನ್ನ ಹತ್ರ ಇಲ್ಲಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇದೆ.
ಓಕೆ. ಹ್ಮ್ ಹ್ಮ್.
ಮ್ಯಾಗ್ನಿಫೈಯಿಂಗ್ ಗ್ಲಾಸ್, ಓಕೆ, ಕಾಣಿಸ್ತಿದೆಯಲ್ಲ ನಿಮ್ಗೆಲ್ರಿಗೂ? ಸಪೋಸ್ ನಾನೊಂದು ಪೇಪರ್ ತಗೊಳ್ತೀನಪ್ಪ, ಸೂರ್ಯನ ಬೆಳಕಿರುತ್ತೆ. ನಾನು ಎಷ್ಟು ಈಗ ಇಟ್ಕೊಂಡು ಫೋಕಸ್ ಮಾಡ್ತಿದ್ರೆ ಆ ಪೇಪರ್ ಮೇಲೆ ಸುಡುತ್ತೋ ಸುಡಲ್ವಾ? ಏನ್ ಶ್ಯಾಮ್, ಸುಡುತ್ತೋ ಸುಡಲ್ವಾ? ಸುಟ್ಟೆ ಸುಡುತ್ತಲ್ವಾ? ಒಂದ್ ವೇಳೆ ಇದು ನಾನು ಇರಲ್ಲ, ಇದಿಲ್ಲ ಅನ್ಕೊಳ್ಳಿ, ಈಗ ಸೂರ್ಯನ ಬೆಳಕಿದೆ, ಈಗ ಸುಡುತ್ತಾ ಪೇಪರು? ಸುಟ್ಟಿಲ್ಲ. Because ಆ ಬೆಳಕು ಸ್ಕ್ಯಾಟರ್ಡ್ ಆಗ್ಬಿಟ್ಟಿದೆ, ಎಲ್ಲೆಲ್ಲೋ ಚಲಾಪಿಲ್ಲಿ ಆಗೋಗ್ಬಿಟ್ಟಿದೆ. ಯಾವಾಗ ನಾನು ಫೋಕಸ್ ಮಾಡ್ತೀನೋ ಪೇಪರ್ ಸುಟ್ಟೋಗುತ್ತೆ. ಯಾಕಂದರೆ ಇದೇನು ಮಾಡುತ್ತೆ, ಆ ಬೆಳಕನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಿ ಇಲ್ಲಿಗೆ ಫೋಕಸ್ಡ್ ಎನರ್ಜಿನ ಕಳಿಸುತ್ತೆ.
ಪೇಪರ್ಗಿಲ್ಲ.
ನಾನು ಯಾವುದನ್ನು ಸೃಷ್ಟಿ ಮಾಡಬೇಕು ಅಂತ ಅಂದ್ಕೊಂಡ್ರೆ, ನಾನು ಸೃಷ್ಟಿ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ನಾನು ದೃಷ್ಟಿ ಇರಬೇಕು. ಯಥಾ ದೃಷ್ಟಿ ತಥಾ ಸೃಷ್ಟಿ.
ನಾನು ಶ್ರೀಮಂತ ಆಗಬೇಕು, ಅದು ನನ್ನ ಸೃಷ್ಟಿ. ನನ್ನ ದೃಷ್ಟಿ ಎಲ್ಲಿರಬೇಕು? ಶ್ರೀಮಂತಿಕೆ ಆದಿಯಲ್ಲಿರಬೇಕು. ಹಣ, ಆಸ್ತಿ, ಐಶ್ವರ್ಯಗಳು ಅಂಥವನಿಗೆ ಬರೋದು. It is for the deserving money comes, not for anybody man. ಯಾವನೇ ಅವನಿಗೋ, ಎಲ್ಲೆಲ್ಲಿರೋವನಿಗೋ, ಏನೇನೋ ಮಾಡ್ಕೊಂಡಿರೋವನಿಗೆಲ್ಲ ದುಡ್ಡು ಬರಲ್ಲ ರೀ, ಹಣ ಆಸ್ತಿ ಐಶ್ವರ್ಯ ಬರಲ್ಲ ರೀ. ನೀನು ಡಿಸರ್ವಿಂಗ್ ಇದೆಯಾ, ನಿನಗೆ ಯೋಗ್ಯತೆ ಇದೆಯಾ, ಅರ್ಹತೆ ಇದೆಯಾ, ನಿನಗೆ ಹಣ ಆಸ್ತಿ ಐಶ್ವರ್ಯ ಬರುತ್ತೆ. ನೀನು ಅಯೋಗ್ಯನಾ? ಇಲ್ಲ ನಾನು ಅಯೋಗ್ಯನಾ, ನನಗೆ ಬರಲ್ಲ ಯೂನಿವರ್ಸ್ ಅಂದ್ಕೊಳ್ಳಿ, ನಿನ್ಗೆ ಯಾಕೆ ಕೊಡಬೇಕು? ನಿನಗೇನು ಯೋಗ್ಯತೆ ಇದೆ ನಿನಗೆ? ಗೊತ್ತಾಗ್ತಿದ್ಯಾ? ಸೊ ಇದು ಬ್ರಹ್ಮ ತತ್ವ ರೀ ಇದೆಲ್ಲ. ನಾನು ನಿಮ್ಗೆ ಈ ಸ್ವಲ್ಪ ಅರ್ಥ ಆಗಲಿ ಅಂತ ಇನ್ನೊಂದು ಉದಾಹರಣೆ ಕೊಟ್ಬಿಡ್ತೀನಿ.
ಹೇಳಿ.
ಈಗ ನಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಸಣ್ಣ ನಿಮಗೆ ಒಂದು ಮಗು ಆಗುತ್ತೆ. ಆ ಮಗು ಚಿಕ್ಕ ಮಗು, ಮಗು ಆದಾಗ ನಾಮಕರಣ ಯೂಶಲಿ ಒಂದು ತಿಂಗಳಿಗೋ, 1.5 ತಿಂಗಳಿಗೋ, 3 ತಿಂಗಳಿಗೋ ಮಾಡ್ತೀವಿ.
ಹೌದು ಹೌದು
ಈಗ ನಾಮಕರಣ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದೀವಿ ಶ್ಯಾಮ್ ಮನೆಯಲ್ಲಿ.
ಹೌದು ಹೌದು.
ಓಕೆ, ಮಾಡ್ತಿದ್ದೀರಾ ನೀವು, ಎಲ್ಲರೂ ಕರಿತೀರಾ ಗೆಸ್ಟ್ಗಳನ್ನೆಲ್ಲ. ನಾನು ನಿಮಗೊಂದು ಪಾಪ್ಯುಲಾರಿಟಿ, ನೀವೇನು ಗೊತ್ತಾ, ನೀವು ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತೀರಾ, ನೀವು ಪಲಾವ್ ಮಾಡ್ತೀರಾ. ಸೊ ಎಲ್ಲರೂ ಬರೋರಿಗೆಲ್ಲ ಖುಷಿ, ಓ ಶ್ಯಾಮ್ ಅವ್ರ ಮನೆಯಲ್ಲಪ್ಪ ಇವತ್ತು ನಾಮಕರಣ ಇದೆ, ತುಂಬ ಫೇಮಸ್ ಅಪ್ಪ ಅವರು ಪಲಾವ್ ಮಾಡೋದು, ಅಡುಗೆ ಮಾಡೋದ್ರಲ್ಲಿ ಊಟ ಚೆನ್ನಾಗಿರುತ್ತೆ ಅಂತ ಬರ್ತಾರೆ. ಸಖತ್ತ ಮಾಡ್ತೀರಾ ಶ್ಯಾಮ್ ನೀವು ಅಡುಗೆ, ಎಲ್ಲರೂ ಬರ್ತಾರೆ ನಿಮ್ಮ ಮನೆಗೆ ನಾಮಕರಣಕ್ಕೆ, ಎಲ್ಲರೂ ಪಲಾವ್ ತಿಂತಾರೆ, ಖುಷಿ ಪಡ್ತಾರೆ, ನಾಮಕರಣ ಮುಗಿಸ್ಕೊಂಡು ಮನೆಗಳಿಗೆ ಹೋಗ್ತಾರೆ. ಈಗ ನಾಮಕರಣ ಮಾಡಿದ ಉದ್ದೇಶ ಅಲ್ಲ, ಪಲಾವ್ ಮಾಡಿದ ಉದ್ದೇಶ ಏನಕ್ಕೆ, ಅಡುಗೆ ಮಾಡಿದ ಉದ್ದೇಶ ಏನಕ್ಕೆ?
ಎಲ್ಲರೂ ಹೊಟ್ಟೆ. ಹೌದು ಹೌದು ಹೌದು.
ನಾಮಕರಣಕ್ಕೋಸ್ಕರ ತಾನೇ ಅಲ್ವಾ?
ಎಸ್.
ಈಗ ಪಲಾವ್ ಎಲ್ರಿಗೂ ತಿನ್ನಿಸಿದ್ರೆ ನಿಮ್ಮ ಮನೆಯಲ್ಲಿರೋ ಮಗುಗ್ ತಿನ್ನಿಸ್ತೀರಾ? ಹೇಳ್ರಪ್ಪ, ತುಂಬಾ ಚೆನ್ನಾಗಿ ಪಲಾವ್ ಮಾಡ್ತೀರಾ, ಎಲ್ಲರೂ ಜನಗಳು ನಿಮ್ಮ ರಿಲೇಷನ್ ಫ್ರೆಂಡ್ಸು ನೀವು ಎಲ್ಲ ಬಂದ್ರಿ, ಎಂಜಾಯ್ ಮಾಡಿದ್ರಿ.
ಹೌದು ಹೌದು.
ಈಗ ಪಲಾವ್ ಮಾಡಿದ ಉದ್ದೇಶನೇ ಆ ಮಗುವಿಂದ, ನಾಮಕರಣದಿಂದ. ಈಗ ಪಲಾವ್ನ ಮಗುಗ್ ತಿನ್ನಿಸ್ತೀರಾ? ತಿನ್ಸಲ್ಲ ತಾನೆ. ಯಾಕೆ? ಮಗು ತಿನ್ಸ್ರೆ ಮಗು ಸತ್ತೋಗುತ್ತೆ, ಮಗು ಜೀರ್ಣ ಆಗಲ್ಲ, ಇನ್ನು ಚಿಕ್ಕ ಮಗು, ಅದಕ್ಕೇನು ಬೇಕೋ ಅಷ್ಟೇ ಊಟ ಕೊಡ್ತೀರಾ. ನಿಮಗೆ ಗೊತ್ತಲ್ವಾ ಮಗುಗೆ ಏನು ಬೇಕು, ಏನು ಕೊಡಬೇಕು, ಏನು ಕೊಡಬಾರ್ದು ಅಂತ? ದೇವ್ರಿಗೂ ಗೊತ್ತಿಲ್ವಾ ನಿಮ್ಗೇನು ಕೊಡಬೇಕು, ಏನು ಕೊಡಬಾರ್ದು ಅಂತ? ನಮ್ಗೆ ಯಾಕೆ ಇನ್ನೂ ಹಣ ಆಸ್ತಿ ಐಶ್ವರ್ಯ ಕೊಟ್ಟಿಲ್ಲ, ನಮ್ಗೆ ಯಾಕೆ ಸಮೃದ್ಧಿ ಕೊಟ್ಟಿಲ್ಲ? ಪ್ರಾಬಬ್ಲಿ ಮಕ್ಕಳೇನೋ ಇನ್ನೂ ಮನಸ್ಥಿತಿಯಲ್ಲಿ, ಪ್ರಾಬಬ್ಲಿ ನಾವು ಇಷ್ಟೆಲ್ಲ ಮನುಷ್ಯನ ಜನ್ಮ ಕೊಟ್ಟು, ಈ ಚೈತನ್ಯ ಚೇತನ ಎಲ್ಲ ಕೊಟ್ಟು, ಜ್ಞಾನ ಕೊಟ್ಟು ಇನ್ನೂ ಅಯೋಗ್ಯರಾಗಿ ಉಳ್ಕೊಂಡ್ಬಿಟ್ಟಿದ್ದೀವೇನೋ, ಮಂಕ್ ದಿಂಬ್ರ ಥರ ಇದ್ದೀವೇನೋ. ಅದಕ್ಕೆ ರೀ ಯಾವತ್ತು ಹೇಳೋದು, ಯಾರು 1 ರೂಪಾಯಲ್ಲಿ ನೆಟ್ಟಿಗಿರ್ತಾನೋ ಅವನು ಕೋಟಿ ರೂಪಾಯಲ್ಲೂ ನೆಟ್ಟಿಗಿರ್ತಾನೆ. ಯಾರು 1 ರೂಪಾಯಲ್ಲಿ ನೆಟ್ಟಿಗಿರಲ್ವೋ ಅವನು ಕೊಡೋದು ವೇಸ್ಟ್. ಅದಕ್ಕೆ ಯೂನಿವರ್ಸು ಸಾಕು ಸ್ವಾಮಿ ನಿನ್ನ ಸವಾಸ, ಹಿಂಗೆ ಇರ್ ನೀನು, ಬಿಟ್ಬಿಟ್ಟು ಹೊರ್ಟೋಗುತ್ತೆ. ಈಗ ಫಾರಿನ್ ಅವ್ರಿಗೆಲ್ಲ ಹೆಂಗೆ ದುಡ್ಡು ಬರುತ್ತೆ ಅಂತ ಯಾರಿಗಾದ್ರೂ ಕ್ವಶನ್ ಇದೆಯಾ? ಅವ್ರಿಗೆ ಈ ಲಕ್ಷ್ಮೀ ತತ್ವ ಗೊತ್ತಿಲ್ಲ, ಬ್ರಾಹ್ಮೀ ಮುಹೂರ್ತ ಅನ್ನೋದೇ ಗೊತ್ತಿಲ್ಲ.
ಯಾವ ಪೂಜೆನೂ ಮಾಡಲ್ಲ, ಕುಬೇರ ತತ್ವ ಗೊತ್ತಿಲ್ಲ, ಅವ್ರಿಗೆ ಯಾಕೆ ಬರುತ್ತೆ? ನಿಮ್ಮ ಪ್ರಕಾರ ಏನು ಅನಿಸುತ್ತೆ? ಅವ್ರಿಗೆ ಯಾಕೆ ಬಂದಿದೆ? ಈಗ ಅಮೇರಿಕದಲ್ಲಿದ್ದಾರೆ, ಜಪಾನ್ ಅವ್ರು ಶ್ರೀಮಂತರಿದ್ದಾರೆ, ಆಸ್ಟ್ರೇಲಿಯಾದವರಿದ್ದಾರೆ, ನ್ಯೂಜಿಲ್ಯಾಂಡ್ ಅವರಿದ್ದಾರೆ, ಯಾಕೆ ಅವ್ರಿಗೆ ಬಂದಿದೆ? ವೆರಿ ಸಿಂಪಲ್. ದುಡ್ಡು ಅನ್ನೋದಕ್ಕೆ ಒಳ್ಳೆಯವರು ಕೆಟ್ಟವರು ಇದು ಯಾವುದೂ ಗೊತ್ತಿಲ್ಲ, ಅದು ಒಂದು ಎನರ್ಜಿ ಅಷ್ಟೇ. ನಿಮ್ಮ ಭಾವನೆ ಹೇಗಿದೆ, ನೀವು ಪ್ರೀತಿ ಮಾಡ್ತೀರಾ? ನಾನು ಪ್ರೀತಿ ಮಾಡ್ತೀನಪ್ಪ ದುಡ್ಡನ್ನು, ನಾನು ಏನು ಬರುತ್ತೋ ಜೋಪಾನ ಮಾಡ್ತೇನೆ, ಹುಷಾರಾಗಿ ಇಟ್ಕೊಳ್ತೇನೆ, ಇನ್ವೆಸ್ಟ್ ಮಾಡ್ತೇನೆ, ಆಯಿತಾ, ವ್ಯಾಪಾರ ಚೆನ್ನಾಗಿ ಮಾಡ್ತೇನೆ. ಆ ಒಂದು ಭಾವನೆ ಇಂಪಾರ್ಟೆಂಟ್ ಇಲ್ಲಿ. It's a feeling, it's not about. See, ನಮ್ಮಲ್ಲೂ ಅಷ್ಟೇ, ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಲಕ್ಷ್ಮಿ ಅಂದ್ರೇನು? ಎನರ್ಜಿ. ಕುಬೇರ ಅಂತಂದ್ರೇನು? ಎನರ್ಜಿ. ಸೊ it is ನಾವು ಅದನ್ನು ಸಿಂಪ್ಲಿಫೈ ಮಾಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿ ಎಲ್ರಿಗೂ ಅರ್ಥ ಆಗಲಿ ಅಂತಂತೇಳಿ ಹೆಸರುಗಳು ಕೊಡ್ತೀವಿ ಹೊರತು, but end of the day ಅದು ಎಲ್ಲ ವಿಶ್ವ ಚೇತನ ಚೈತನ್ಯ ಶಕ್ತಿನೇ. ಸೊ ಹಾಗಾಗಿ ಇದು ಎಲ್ಲರಿಗೂ ಲಭಿಸುತ್ತೆ. ಯಾರೆಲ್ಲ ಅದಕ್ಕೆ ಆ ಫ್ರೀಕ್ವೆನ್ಸಿ, ವೈಬ್ರೇಷನ್, ಎನರ್ಜಿಯನ್ನು ಪ್ರಸಾರಣೆ ಮಾಡ್ತಾರೋ ಅವರೆಲ್ಲರಿಗೂ ಪ್ರಾಪ್ತಿಯಾಗುತ್ತೆ.